ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಎಜ ವ್ಲಾಗ್ಗೆ ಸ್ವಾಗತ. ನಾನು ಚಂದ್ರಿಕಾ. ನಿನ್ನೆ ನಾನು ಒಂದು ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ದೆ, ಮುಂಬೈಗೆ ಹೋಗ್ಬಿಟ್ಟು ಕರ್ನಾಟಕ ರೆಪ್ರೆಸೆಂಟ್ ಮಾಡಿಬಿಟ್ಟು ನಾವು ಡೊಳ್ಳು ಕುಣಿತ ಮುಖಾಂತರವಾಗಿ ಹೋಗಿದ್ದೆ ಅಂತಂದು. ಸೊ ಆ ವಿಡಿಯೋ ತುಂಬ ಚೆನ್ನಾಗಿ ಮೂಡ್ ಬಂದಿದೆ, ತುಂಬ ಚೆನ್ನಾಗಿ ಇಷ್ಟಪಟ್ಟಿದ್ದಾರೆ. ಅದೇ ರೀತಿಯಾಗಿ ಆ ಒಂದು ವಿಡಿಯೋಸಲ್ಲಿ ತುಂಬ ಲಾಂಗ್ ವಿಡಿಯೋ ಆಗುತ್ತೆ ಅಂತ ಹೇಳ್ಬಿಟ್ಟು ಅದೇ ವಿಡಿಯೋ ಕಂಟಿನ್ಯೂ ವಿಡಿಯೋ ಇದು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾರು ಕೂಡ ಮಿಸ್ ಮಾಡದೆ ಈ ಒಂದು ವಿಡಿಯೋ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ನಾನು ಹೇಳಲ್ಲ, ನೀವು ನೋಡೋದ್ರ ಮುಖಾಂತರ ನೀವೇ ನಮಗೆ ಕಮೆಂಟ್ ಮಾಡ್ತೀರಾ ಅಂತಲೇ ಹೇಳ್ಬೋದು.
पुण्यश्लोक राजमाता राष्ट्रमाता श्री जिजाऊबासाहेबांचा, श्री जिजाऊबासाहेबांचा, श्री जिजाऊबासाहेबांचा. अस्तिकदम अस्तिकदम अस्तिकदम. महाराज गणपती भूपती प्रजापती सुवर्णरत्न श्रीपती अष्टावधान जागृत अष्टप्रधान वेष्टित न्यायालंकार मंडित शस्त्र सशस्त्र पारंगत राजनीती धुरंधर श्री प्रौढ प्रताप पुरंदर क्षत्रिय कुलावतंस सिंहासनाधीश्वर महाराजाधिराज श्रीमंत श्री श्री छत्रपती शिवाजी महाराजांचा, श्री छत्रपती शिवाजी महाराजांचा, श्री छत्रपती शिवाजी महाराजांचा. नमो
पार्वती पते.
महादेव.
ನೋಡಿದ್ರಲ್ಲ ವಿಡಿಯೋ ಯಾವ ರೀತಿಯಾಗಿತ್ತು, ಮೈಯೆಲ್ಲ ಒಂಥರ ರೋಮಾಂಚನ ಅಂತಲೇ ಅನಿಸ್ಬೋದಲ್ವ, ಅಷ್ಟು ಚೆನ್ನಾಗಿ ಆ ಹುಡುಗಿ ಮಾಡಿದ್ದಾರೆ. ಹುಡುಗಿ ಮಾತ್ರ ಅಲ್ಲ, ಅವ್ರ ನನ್ನ ಟೀಮು ಮಹಾರಾಷ್ಟ್ರ ಟೀಮ್ ಅವರು ಮಾಡಿರುವಂಥದ್ದು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ ಒಂದು ಪುಟ್ಟ ಪೋರಿಗೆ ಎಷ್ಟು ಚೆನ್ನಾಗಿ ಅವರ ಪೇರೆಂಟ್ಸು ಹೇಳಲಿಕ್ಕೆ ಆಗಲ್ಲ, ಅಷ್ಟು ಸಪೋರ್ಟಿವ್ ಆಗಿ ನಿಂತ್ಕೊಂಡು. ಆ್ಯಕ್ಚುಲಿ ಅವ್ರ ಪೇರೆಂಟ್ಸ್ ಇಬ್ಬರು, ಅವ್ರ ಜೊತೆಗೆ ಹುಡುಗಿ ಕೂಡ ಮಾಡಿರುವಂಥದ್ದು ಎಲ್ಲರಿಗೂ ಕೇಳಿ ಒಂಥರ ಶಾಕಿಂಗ್ ಆಯಿತು, ಅದೇ ರೀತಿಯಾಗಿ ಖುಷಿ ಕೂಡ ಆಯಿತು. ಇದಾದಮೇಲೆ ಮಧ್ಯಾಹ್ನ ಆಗೋಗಿತ್ತಲ್ವ, ಊಟಕ್ಕೆ ನಮಗೆ ಬಿಟ್ಟಿದ್ದರು. ಸೊ ಹಾಗಾಗಿ ಊಟ ಎಲ್ಲ ಮಾಡಿಕೊಂಡು ನೋಡ್ತಾ ಇರ್ಬೋದು. ಬಟ್ ನಮ್ಮ ಒಂದು ಕರ್ನಾಟಕದ ಫುಡ್ಡಿಗಾಗಿರ್ಬೋದು, ಅಲ್ಲಿರುವಂಥ ಫುಡ್ಗೆ ತುಂಬಾ ಅಜಗಜಾಂತರ ವ್ಯತ್ಯಾಸ ಅಂತಲೇ ಹೇಳ್ಬೋದು. 8 ದಿವಸ ಇದ್ವಲ್ಲ, 8 ದಿವಸ ನಮಗೆ ಆಫ್ಟರ್ನೂನ್ ದಾಲೆ ಕೊಡ್ತಾಯಿದ್ರು, ನೈಟು ಸೇಮ್ ಇತ್ತು, ಯಾವುದೇ ರೀತಿ ಚೇಂಜಸ್ ಇಲ್ಲ. ಬೆಳಗ್ಗೆ ಅದೇ ಉಪ್ಪಿಟ್ಟು ಇಲ್ಲ ಅವಲಕ್ಕಿ ಬಿಟ್ಟರೆ ಇನ್ನೇನೂ ಇಲ್ಲ. ಬಟ್ ಎಲ್ಲ ಏನು ಮಾಡೋಕ್ಕಾಗುತ್ತೆ ಅಲ್ವಾ, ಔಟ್ ಆಫ್ ಸ್ಟೇಟಿಗೆ ಹೋಗಿರ್ಬೋದು, ಔಟ್ ಆಫ್ ಕಂಟ್ರಿಗೆ ಹೋದರೂ ಸಹ ನಾವು ಫುಡ್ಗೆ ಅಡ್ಜಸ್ಟ್ ಮಾಡ್ಕೊಂಡು ಇರಲೇಬೇಕಾಗುತ್ತೆ. ಯಾಕಂದರೆ ನಮಗೆ ಬೇಕಾದಂಥ ಫುಡ್ ಎಲ್ಲೂ ಸಿಗಲ್ಲ. ನಾವೊಂದಿಷ್ಟು ಒಂದು ರೊಟ್ಟಿ ಚಟ್ನಿ ಪುಡಿನ ತಗೊಂಡೋಗ್ಬೋದು. 3 ಹೊತ್ತು ಅದನ್ನೇ ತಿನ್ನೋಕ್ಕಿಂತಲೂ ಆಗೋದೇ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಬಟ್ ತುಂಬ ರುಚಿಯಾಗೇ ಇತ್ತು. First day second day okay okay, but third ಡೇಯಿಂದ ತುಂಬ ಕಷ್ಟ ಆಗ್ತಾಯಿತ್ತು. ಆದರೂ ಸಹ ಅಣ್ಣರೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ತಿಂತಾಯಿದ್ರು, ನಾವು ಕೂಡ ಅಡ್ಜಸ್ಟ್ ಮಾಡ್ಕೊಂಡು ತಿಂತಾಯಿದ್ವಿ. ಸಮ್ಟೈಮ್ಸ್ ಒಂದು 1-2 ಟೈಮ್ಸ್ ಏನೋ ನಾವು ಒಂದರಿಂದ ಒಂದೆರಡು ಸಲ ಏನೋ ಹೋಟೆಲಲ್ಲೇ ಆರ್ಡ್ರ್ ಮಾಡ್ಕೊಂಡು ತಿಂದಿದ್ದು. ಅದು ಬಿಟ್ಟರೆ ಮತ್ತು ಅಲ್ಲೆಲ್ಲ ತುಂಬ ಕಾಸ್ಟ್ಲಿ ಅಲ್ವಾ, ಮುಂಬೈ ಅಂದಮೇಲೆ ಗೊತ್ತಿರುತ್ತೆ ತುಂಬ ಕಾಸ್ಟ್ಲಿ ಇರುತ್ತೆ. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟು ಇದನ್ನು ಮಾಡ್ಕೊತಿದ್ವಿ. ಅದರಲ್ಲೂ ಶೇರಿಂಗ್ ಮಾಡ್ಕೊಂಡು ತಿಂತಾಯಿದ್ವಿ. ಲೈಟಾಗಿ ಒಂದು ಸ್ವಲ್ಪ ಹೊಟ್ಟೆ ತುಂಬಿದರೆ ಸಾಕು ಅನ್ನೋಂಗಿತ್ತು. ತುಂಬ ಹೆವಿ ತಿಂದ್ರೂ ಪ್ರಾಕ್ಟೀಸ್ ಮಾಡಲಿಕ್ಕೆಲ್ಲ ತುಂಬ ಕಷ್ಟ ಆಗ್ತಿರುತ್ತಲ್ವ. ಸೊ ಅದಕ್ಕೋಸ್ಕರನೇ ಇದೆಲ್ಲ ಮುಗಿದ್ಮೇಲೆ ಮತ್ತೆ ಬೇರೆ ಬೇರೆ ಸ್ಟೇಟವರು ಪ್ರಾಕ್ಟೀಸ್ ಎಲ್ಲ ಮಾಡ್ತಾಯಿದ್ರು. ಇದಾದಮೇಲೆ ಆಂಧ್ರ ಪ್ರದೇಶದವರು ಅಂತಾರೆ ಅನಿಸುತ್ತೆ. ಆ ಆಂಧ್ರ ಪ್ರದೇಶದಲ್ಲಿ ಅವರು ಒಬ್ಬರು ಮದುವೆ ಆಗಿತ್ತು, ಅವರು ಮಗುನೂ ಸಹ ಕರ್ಕೊಂಬಂದಿದ್ರು. ಆ ಮಗು ನಮ್ಮ ಜೊತೆಗೆ ಬಂದು ಎಷ್ಟು ತರಲೆ ಮಾಡ್ತಿತ್ತು ಅಂದರೆ ನೋಡ್ತಾ ಇರ್ಬೋದು, ಎಷ್ಟು ಎಲ್ಲರೂ ನಿನ್ನ ಮಗು ನಿನ್ನ ಮಗು ಅಂತಲೇ ಅಂತಿದ್ರು. ಅಷ್ಟು ಕಾಮಿಡಿ ಮಾಡ್ತಾಯಿದ್ದಿದ್ದು. ಆದಮೇಲೆ ಮತ್ತೆ ಈವ್ನಿಂಗ್ ಆಗೋಗ್ಬಿಡ್ತು. ಈವ್ನಿಂಗ್ ಆದಮೇಲೆ ಟೀ ಇತ್ತು, ಟೀ ಜೊತೆಗೆ ಬಿಸ್ಕೆಟ್ ಎಲ್ಲ ಇತ್ತು, ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಅದಾದಮೇಲೆ ಮತ್ತೆ ಇವ್ರದ್ದು ಒಂದು ಬೇರೆ ಸ್ಟೇಟ್ ಅವ್ರದ್ದು ಮತ್ತೆ ಸ್ಟಾರ್ಟ್ ಆಯಿತು. ನೋಡಲಿಕ್ಕೇನೋ ಒಂಥರ ತುಂಬಾ ಖುಷಿ ಅನಿಸುತ್ತೆ, ನೋಡ್ಕೊಂಬನ್ನಿ ನೀವೇ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಅವರು ಸಹ ಮಾಡಿದರು ಅಂತ. ಬಟ್ ಯಾವ ಸ್ಟೇಟ್ ಅಂತ ಗೊತ್ತಾಗಲಿಲ್ಲ. ತುಂಬ ಜನ ಬಂದಿದ್ದರು ತುಂಬ ಸ್ಟೇಟ್ಗಳಿಂದ. ಅದ್ರಾಗ ಎರಡು ಮೂರು ಮೂರು ಟೀಮ್ ಬಂದಾಗ ಅದು ಯಾವ ಟೀಮ್ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಇದೆಲ್ಲ ಆದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ರಿಟರ್ನ್ ರೂಮ್ ಕಡೆಗೆ ಹೋಗಿದ್ವಿ. BKC ಹೋಟೆಲ್ನ ನಮಗೆ ಬುಕ್ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಬಟ್ ಹೊರಗಡೆ ಎಲ್ಲ ಏನೋ ಒಂಥರ ಭಯ ಭಯ ಅನ್ಸೋದು, ಅಷ್ಟು ಒಂಥರ ಆರ್ ಆರ್ ಥರ ಇತ್ತು ಏರಿಯಾ. ಬಟ್ ಒಳಗಡೆ ಓಕೆ, ತುಂಬ ಚೆನ್ನಾಗಿತ್ತು. ಇದಾದಮೇಲೆ ನೀವು ನೋಡ್ತಾ ಇರ್ಬೋದು ಫುಲ್ಲು ಜಾಲಿ ಜಾಲಿ ಅಂತ ಹೇಳ್ತೀವಲ್ಲ ಆ ಥರ ನಾವು ಖುಷಿಯಾಗಿ ಫುಲ್ಲು ಸಖತ್ ಎಂಜಾಯ್ ಮಾಡ್ತಾಯಿದ್ವಿ. ಬಟ್ ಯಾರೂ ಸಹ ಮುಂಚೆ ಪರಿಚಯ ಇದ್ದಂಥ ವ್ಯಕ್ತಿಗಳೇ ಅಲ್ಲ. ಆ ಒಂದು ಏನು ರೂಮ್ಗೆ ಬಂದಾದಮೇಲೆ ಪ್ರತಿಯೊಬ್ಬರು ಸಹ ಪರಿಚಯ ಆಗಿಬಿಟ್ಟು ಒಂಥರ ಏನೋ ಒಂದು 3-4 ವರ್ಷದ ಪರಿಚಯ ಇದೆ ಅನ್ನಬೇಕು, ಆ ಥರ ನಾವು ಅಷ್ಟು ಚೆನ್ನಾಗಿದ್ವಿ. ಒಂಥರ ಬಾಂಡಿಂಗ್ ತುಂಬ ಚೆನ್ನಾಗಿತ್ತು. ಈ ಥರ ಇದ್ದಾಗ ಎಲ್ಲೋದ್ರೂ ಏನೂ ಅನಿಸಲ್ಲ, ಯಾಕಂದರೆ ಫ್ಯಾಮಿಲಿನ ಬಿಟ್ಟು ಬಂದಿರ್ತೀವಿ, ಒಬ್ಬೊಬ್ಬರು ತಂದೆ ತಾಯಿನ ಬಿಟ್ಟು ಬಂದಿರ್ತಾರೆ. ನಾನು ಕೂಡ ನನ್ನ ಹಸ್ಬೆಂಡ್ ಬಿಟ್ಟು ಹೋಗಿರ್ತೀನಿ. ಏನೋ ಒಂಥರ ಮನಸ್ಸಿಗೆ ತುಂಬ ಬೇಜಾರಾಗಿರುತ್ತೆ, ಭಾರ ಅನ್ನಿಸ್ತಿರುತ್ತೆ. ಅದರಲ್ಲೂ ಫಸ್ಟ್ ಡೇನೇ ಈ ಥರ ಒಂಥರ ಮನಸ್ಸಿಗೆ, ನಾನು ಎಲ್ಲೋದ್ರೂ ಸಹ ಫಸ್ಟ್ ಡೇ ತುಂಬ ಮಂಕಾಗಿರ್ತೀನಿ, ಎಲ್ಲೂ ತುಂಬ ಆ್ಯಕ್ಟಿವ್ ಆಗಿರಲ್ಲ. ಬಟ್ ಇವತ್ತು ಫಸ್ಟ್ ದಿನ ಬೆಂಗಳೂರಿಂದ ದಾವಣಗೆರೆ, ದಾವಣಗೆರೆಯಿಂದ ಸೀದಾ ಮುಂಬೈಗೆ ಬಂದಾಗ ಸ್ವಲ್ಪ ಏನು ಸ್ವಲ್ಪ ಅಲ್ಲ, ನಾನು ಫುಲ್ ಆ್ಯಕ್ಟಿವ್ ಆಗೇ ಇದ್ದೆ. ಫ್ಯಾಮಿಲಿ ಜೊತೆ ಮಾತಾಡೂ ಇಲ್ಲ, ಅಪ್ಪ ಅಮ್ಮ ಆಗಿರ್ಬೋದು, ದೊಡ್ಡಪ್ಪ ದೊಡ್ಡಮ್ಮ ಆಗಿರ್ಬೋದು, ನಮ್ಮ ಮನೆಯವ್ರ ಜೊತೆಗೆ ಯಾರ ಜೊತೆಗೂ ಮಾತಾಡಲೇ ಇಲ್ಲ ನಾನು. ಇವ್ರ ಜೊತೆಗೆ ಫುಲ್ಲು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ. ಎಷ್ಟು ಖುಷಿ ಆಗ್ತಿತ್ತು ಅಂದರೆ ನಾನೇನು ಎಕ್ಸ್ಪ್ರೆಸ್ ಮಾಡೋದೇ ಬೇಡ, ನಿಮಗೆ ಗೊತ್ತಾಗ್ತಿದೆ ನಾವು ಎಷ್ಟು ಚೆನ್ನಾಗಿ ಫುಲ್ಲು ರೀಲ್ಸ್ ಮಾಡೋದಾಗಿರ್ಬೋದು. TV ಬೇರೆ ಇತ್ತಲ್ವ ರೂಮಲ್ಲಿ, ಫುಲ್ಲು ಡ್ಯಾನ್ಸ್ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ವಿ. ತುಂಬಾ ಖುಷಿ ಆಗ್ತಾಯಿತ್ತು. ಎಲ್ಲೋದ್ರೂ ಎಲ್ಲ ಕಡೆ ಈ ಥರ ಗೊತ್ತೇ ಇಲ್ದಿರೋ ಸಂಬಂಧಗಳು ಬಂದು ನಮ್ಮ ಜೊತೆಗೆ ಒಳ್ಳೆ ಅಟ್ಯಾಚ್ಮೆಂಟು ಬೆಳೆಸ್ಕೊಂಡಾಗ ಆ ಒಂದು ಸಂಬಂಧಕ್ಕೆ ಎಷ್ಟು ಗೌರವ ಸಲ್ಲಿಸಿದ್ರೂ ಸಾಲದು ಅಂತಲೇ ನಾನು ಭಾವಿಸ್ತೀನಿ. ಯಾಕಂದರೆ ಎಷ್ಟೋ ವರ್ಷ 3-4 ವರ್ಷ ಫ್ರೆಂಡ್ಶಿಪ್ಪಲ್ಲಿ ಫ್ರೆಂಡ್ಸ್ ಆಗಿರ್ತಾರೆ ಅಥವಾ ಅವ್ರ ಜೊತೆಗೆ ಡ್ಯಾನ್ಸಿಗೆ ಹೋಗ್ತಾ ಇರ್ತಾರೆ. ಆದರೂ ಅಲ್ಲೋ ಇಲ್ಲೋ ಎಲ್ಲೋ ಸಂಬಂಧಗಳು ಹಾಳಾಗ್ತಿರ್ತವೆ. ಅವರು ಮಾತಾಡಲ್ಲ, ಎಷ್ಟೋ ತಿಂಗಳುಗಳ ಕಾಲ ಮಾತೇ ಆಡ್ತಿರಲ್ಲ ಡ್ಯಾನ್ಸ್ಗಳಿಗೆ ಬಂದ್ರೂ. ಇದು ನನ್ನ ಅನುಭವಗಳು, ನನ್ನ ಅನುಭವದ ಮಾತುಗಳು ಮಾತ್ರ ನಾನು ಆಡುವಂಥದ್ದು. ಬಟ್ ಈ ಸಲ ಫಸ್ಟ್ ಟೈಮ್ ನನಗೆ ಒಂದು 5-6 ವರ್ಷದಲ್ಲಿ ನಾನು ಇದೇ ಫಸ್ಟ್ ಟೈಮು ಫಸ್ಟ್ ಡೇನೇ ಬಂದ್ಬಿಟ್ಟು ಎಲ್ಲರೂ ಸಹ ಒಳ್ಳೆ ರೀತಿಯಿಂದ ಒಂಥರ ಒಳ್ಳೆ ಫ್ರೆಂಡ್ಸ್ಗಳಾಗ್ಬಿಟ್ಟು, ಎಲ್ಲರೂ ನನ್ನ ಜೂನಿಯರ್ಸೇ ಅವರು. ಬಟ್ ಆ ಥರ ಫೀಲೇ ಆಗಲಿಲ್ಲ. ಅಷ್ಟು ಚೆನ್ನಾಗಿ ಅವ್ರು ನನ್ನ ಜೊತೆಗೆ ಹೊಂದ್ಕೊಂಡ್ರು, ನಾನು ಅವ್ರಿಗೆ ಹೊಂದ್ಕೊಂಡೆ, ಅವರು ನಮಗೆ ಹೊಂದ್ಕೊಂಡ್ರು. 4 ಜನನೂ ತುಂಬಾ ಚೆನ್ನಾಗಿದ್ವಿ. ಅದನ್ನು ಹೇಳಲಿಕ್ಕೇ ಸಾಧ್ಯನೇ ಇಲ್ಲ, ಅಷ್ಟು ಖುಷಿ ಆಗ್ತಾಯಿತ್ತು. ಅದರಲ್ಲೂ ಬೇರೆ ನಮ್ಮ ಯಶು ಮೇಡಮ್ ಅವರು ಫುಲ್ ಡ್ಯಾನ್ಸರು, ಇನ್ನೊಬ್ಬರು ಶಶಿ ಅಂತ ಅವರು ಕೂಡ ಯಕ್ಷಗಾನ ಮಾಡುವಂಥವ್ರು, ಈ ಕಡೆ ಪಮ್ಮು ಅಂತ, ಪದ್ಮಿನಿ ಅಂತ, ಪ್ರಮೋದ ದೇವಿ ಅಂತವರು, ಅವರು ಕೂಡ ಪೂಜಾ ಕುಣಿತದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಕೂಡ ಇದ್ದಾರೆ. ಪ್ರತಿಯೊಬ್ಬರು ಸಹ ಅವರವ್ರದ್ದು ಕಲೆಯಲ್ಲಿ ತುಂಬಾ ಏನದು ಟ್ಯಾಲೆಂಟ್ನ ಹೊರ ಹಾಕ್ತಾರೆ, ತುಂಬಾ ಫೇಮಸ್ ಇದ್ದಾರೆ. ಅದನ್ನು TV ಎಲ್ಲನೂ ಫೇಮಸ್ ಆಗಬೇಕು ಅಂತ ಅಂದರೆ ಬೇರೆ ಥರ ರೀಲ್ಸ್ ಮಾಡಿಕೊಂಡು ಮೈ ಮೇಲೆ ಅರ್ಧ ಬರ್ಧ ಬಟ್ಟೆ ಹಾಕ್ಕೊಂಡು ಏನದು ಶೋ ಆಫ್ ಮಾಡ್ಕೊತ ಇದ್ದವ್ರು ಮಾತ್ರ ಅವರೆಲ್ಲ, ಅವ್ರು ಮಾತ್ರ ಫೇಮಸ್ ಅಲ್ಲ. ಇವರು ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಇವರೆಲ್ಲ ಗೊತ್ತಿರ್ತಾರೆ ಯಾರು ಏನು ಅಂತಂದು. ಇವ್ರುಗಳು ಸಹ ಒಂದು ಫೇಮಸ್ ವ್ಯಕ್ತಿಗಳೇ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ಪ್ರತಿಯೊಬ್ಬರೂ ಆ ಮುಖಕ್ಕೆ ಬಣ್ಣ ಹಚ್ಚೋರು ಕಲಾವಿದರೆ, ಅದೇ ರೀತಿ ಮುಖಕ್ಕೆ ಬಣ್ಣ ಹಚ್ಚಬೇಕು ವಿನಃ ಮೈ ಮೇಲೆ ಅರ್ಧ ಬರ್ಧ ಬಟ್ಟೆ ಹಾಕ್ಕೊಂಡು ಬಟ್ಟೆ ಕಡಿಮೆ ಮಾಡಿಕೊಂಡು ಶೋ ಆಫ್ ಮಾಡ್ಕೊತ ರೀಲ್ಸಲ್ಲಿ ಬೇಜಾನ್ ದುಡ್ಡು ಮಾಡಿಕೊಂಡು ಫೇಮಸ್ ಆಗೋದು ಅದೆಲ್ಲ ಅದನ್ನು ಯಾರು ಟ್ಯಾಲೆಂಟ್ ಅನ್ನಲ್ಲ. ಇಂಥವ್ರು ಇರ್ತಾರಲ್ವ, ಕಣ್ಣಿಗೆ ಕಾಣದೇ ಇರೋ ರೀತಿಯಲ್ಲಿ ಆ ಥರ ಇದ್ದವ್ರಿಗೆ ನಾನು ಅಂದರೆ ತುಂಬ ಟ್ಯಾಲೆಂಟ್ ಇರುತ್ತೆ, ಬಟ್ ಅದನ್ನು ಅವರು ತೋರಿಸ್ಕೊತಾರೆ. ಬಟ್ ಎಲ್ಲ ಕಡೆಗೂ ಅವರು ಶೋ ಆಫ್ ಮಾಡ್ತಾ ಇರೋಲ್ಲ. ಎಲ್ಲಿ ಒಂದು ವೇದಿಕೆ, ಉತ್ತಮವಾದಂಥ ವೇದಿಕೆ ಸಿಗುತ್ತೋ ಅಲ್ಲಿ ಅವರು ಮಾತ್ರ ಅವರ ಟ್ಯಾಲೆಂಟ್ ಏನಿರುತ್ತೋ ಅದನ್ನು ಮಾತ್ರ ತೋರಿಸ್ತಾರೆ. ಸೊ ನನಗೆ ಇವ್ರದ್ದೆಲ್ಲ ಕಲೆಗಳು ನೋಡಿಬಿಟ್ಟು ನನಗೆ ಒಂಥರ ಶಾಕಿಂಗ್ ಅನ್ನಿಸ್ತು, ಅಷ್ಟೇ ಖುಷಿ ಕೂಡ ಆಯಿತು. ಅದು ಪೂಜಾ ಕುಣಿತದಲ್ಲಿ ನನಗೆ ಅಂತ ನೋಡಿಬಿಟ್ಟು ನನಗೇನೋ ಮೈ ರೋಮಾಂಚನ ಅನ್ನಿಸ್ಬಿಡ್ತು. 60 ಡೇಯಲ್ಲಿ ಮೋದಿಯವ್ರ ಮುಂದೆ ಮಾಡ್ತಾ ಇರುವಾಗ ಅವರು ಸಹ ತುಂಬಾ ಚೆನ್ನಾಗಿ ಮಾಡಿದರು. ದೇವ್ರನ್ನ ತಲೆ ಮೇಲೆ ಹೊತ್ಕೊಂಡು ಮಾಡೋದು, ಬ್ಯಾಲೆನ್ಸ್ ಮಾಡ್ಕೊತ ಡ್ಯಾನ್ಸ್ ಮಾಡೋದು ಅಷ್ಟು ಸುಲಭವಾದ ಮಾತಲ್ಲ. ಸ್ಕ್ರೀನ್ ಮುಂದೆ ನಿಂತ್ಕೊಂಡು ರೀಲ್ಸ್ ಒಂದು 30 ಸೆಕೆಂಡ್ಗೆ ರೀಲ್ಸ್ ಮಾಡೋದಷ್ಟು ಸುಲಭ ಅಲ್ವೇ ಅಲ್ಲ. ನನಗೊಂಥರ ಖುಷಿಯಾಗುತ್ತೆ. ಇಂಥವ್ರನ್ನ ಯಾರೂ ಬೇಗ ಕಂಡುಹಿಡಿಯೋದಿಲ್ಲ ಅಥವಾ ಏನೂ ಸಪೋರ್ಟ್ ಮಾಡೋದಿಲ್ಲ. ಈಗ ನಾವೇ ಆಗಿರ್ಬೋದು, ನಾನು ಎಷ್ಟೋ ರೀಲ್ಸ್ ಆಗಿರ್ತೀನಿ, ಏನೇ ಮಾಡಿರ್ತೀನಿ, ಅದಕ್ಕೆ ಯಾರು ಅಷ್ಟಾಗಿ ಸಪೋರ್ಟ್ ಇಲ್ಲ. ಅದೇ ಅರ್ಧ ಬರ್ಧ ಬಟ್ಟೆ ಹಾಕ್ಕೊಂಡು ಅದರಲ್ಲಿ ಏನೂ ಇರಲ್ಲ, ಒಂದು ಮೆಸೇಜ್ ಇರಲ್ಲ, ಒಂದು ಏನೂ ಇರಲ್ಲ. ಸುಮ್ಮನೆ ಒಂದು ಎಕ್ಸ್ಪ್ರೆಷನ್ ಆಗಿರ್ಬೋದು, ಒಂದು ಬಟ್ಟೆಗಳು ನೋಡಿಬಿಟ್ಟು, ಅವರು ಒಂದು ಕಲರ್ ನೋಡಿಬಿಟ್ಟು, ಅವ್ರ ಲೈಫ್ ಸ್ಟೈಲ್ ನೋಡಿಬಿಟ್ಟು ಅವ್ರಿಗೆ ಸಬ್ಸ್ಕ್ರೈಬ್ ಆಗೋರು ಜಾಸ್ತಿ ಇರ್ತಾರೆ, ಲೈಕ್ ಕೊಡೋರು ಜಾಸ್ತಿ ಇರ್ತಾರೆ, ನೇಮ್ ಫೇಮ್ ಇದೆ ಅಂತಂದು ಸಪೋರ್ಟ್ ಮಾಡೋರು ಜಾಸ್ತಿ ಇರ್ತಾರೆ. ಬಟ್ ಆ ಥರ ಮಾಡೋದಕ್ಕಿಂತ ಕೆಲವೊಂದಿಷ್ಟು ಟ್ಯಾಲೆಂಟ್ಗಳನ್ನ ನೋಡಿಬಿಟ್ಟು ಓಕೆ ಇವ್ರು ಹಿಂಗೆ ಮಾಡಿದ್ದಾರೆ, ಈ ಥರ ಎಲ್ಲ ಇದೆ ಅಂತಂದು ಸ್ವಲ್ಪ ಅವರ ಒಂದು ಚಿಕ್ಕದಾಗಿ ಒಂಚೂರು ರಿಸರ್ಚ್ ಮಾಡಿ ನೋಡಿದಾಗ ಅವರಲ್ಲಿ ಎಷ್ಟು ಟ್ಯಾಲೆಂಟ್ ಇದೆ, ಅವ್ರ ಹಿಂದೆ ಏನೆಲ್ಲ ಮಾಡಿದರು ಅಂತಂದು ಅವಾಗ ಗೊತ್ತಾಗುತ್ತೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಅವ್ರವ್ರ ಲೈಫಲ್ಲಿ ತುಂಬ ಬ್ಯುಸಿ ಇರ್ತಾರೆ. ಆದರೂ ಸಹ ಯಾರಿಗೋ ಸುಮ್ಮನೆ ಲೈಕ್ ಕೊಡೋಕ್ಕಿಂತ ಕೆಲವೊಂದಿಷ್ಟು ಜನಕ್ಕೆ, ಅದರಲ್ಲೂ ಈ ಥರ ಕರ್ನಾಟಕದಾದ್ಯಂತ ಎಷ್ಟೋ ಜನ ಈ ಥರ ಕಲಾವಿದರು ಇರ್ತಾರೆ, ಆರ್ಟಿಸ್ಟ್ಗಳು ಇರ್ತಾರೆ. ಜಸ್ಟ್ ಸೀರಿಯಲ್ ಮಾಡೋರು, ಫಿಲಮ್ ಮಾಡೋರು ಮಾತ್ರ ಕಲಾವಿದರಲ್ಲ. ಈ ಥರ ಒಂದು ಯಕ್ಷಗಾನ ಡ್ಯಾನ್ಸ್ ಮಾಡೋರಾಗಿರ್ಬೋದು, ಅಥವಾ ಪೂಜಾ ಕುಣಿತ ಕುಣಿಯೋರಾಗಿರ್ಬೋದು, ಅಥವಾ ಫೋಕ್ ಡ್ಯಾನ್ಸ್ ಮಾಡೋರು, ಡೊಳ್ಳು ಕುಣಿತ, ಲಂಬಾಣಿ, ವೀರಗಾಸೆ ಈ ಥರ ಮಾಡೋರಿಗೆಲ್ಲರೂ ಸಪೋರ್ಟ್ ಮಾಡೋದು ತುಂಬಾ ಅಗತ್ಯ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ನಾಲೆಡ್ಜ್ ಇರೋಲ್ಲ, ಗೊತ್ತಿರಲ್ಲ. ಡೊಳ್ಳು ಕುಣಿತ ಜಸ್ಟ್ ಬಾಯ್ಸ್ ಮಾತ್ರ ಮಾಡೋದು ಅಂತ ಹೇಳ್ತಾ ಇರ್ತಾರೆ. ಕೇವಲ ಬಾಯ್ಸ್ ಮಾತ್ರ ಅಲ್ಲ, ಅದರಲ್ಲೇ ಗರ್ಲ್ಸ್ ಕೂಡ ಇರ್ತಾರೆ. ಅದರಲ್ಲೂ ನಾನು ಕೂಡ ಎತ್ತಿದ ಕೈ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಇದೆಲ್ಲ ಜಸ್ಟ್ ಓಕೆ ಲೈಕು ಸಬ್ಸ್ಕ್ರೈಬರಿಗೆ ಅಂತ, ಸಾರಿ, ಲೈಕು ಸಬ್ಸ್ಕ್ರೈಬ್ ಮಾತ್ರ ಅಂತ ನಾನು ಹೇಳ್ತಾ ಇಲ್ಲ. ಸೊ ಕೆಲವೊಂದಿಷ್ಟು ಟ್ಯಾಲೆಂಟ್ಗಳು ಇರ್ತಾರಲ್ವ, ನಮ್ಮ ಥರನೇ ಸಾವಿರಾರು ಜನ ಇರ್ತಾರೆ. ಆದರೆ ಅವ್ರ ಕಣ್ಣಿಗೆ ಕಾಣದೆ ತೆರೆ ಹಿಂದೆ ಕೆಲಸ ಮಾಡೋರು ತುಂಬ ಜನ ಇರ್ತಾರೆ. ಅವ್ರಿಗೂ ಸಹ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಅಷ್ಟೇ. ಇವ್ರುಗಳು ಸಹ ಇವ್ರ ಅಕೌಂಟ್ಗಳಿಗೂ ಸ್ವಲ್ಪ ಸಪೋರ್ಟ್ ಮಾಡಿ. ಇವರೆಲ್ಲ ಪ್ರೈವೇಟ್ ಅಕೌಂಟ್ ಇಟ್ಕೊಂಡಿರ್ತಾರೆ. ಎಲ್ಲರೂ ಅವರವರು ಟ್ಯಾಲೆಂಟ್ನ ಸ್ಟೇಜ್ ಮೇಲೆ ಆಗಿರ್ಬೋದು, ಅಧಿಕಾರಿಗಳ ಮುಂದೆ ಮಾಡೋದಾಗಿರ್ಬೋದು, ಅದು ದೊಡ್ಡ ದೊಡ್ಡ ವ್ಯಕ್ತಿಗಳ ಮುಂದೆ ಮಾಡೋದಾಗಿರ್ಬೋದು, ಇವರ ಒಂದು ಕಲೆ ಈ ಥರ ಇರುತ್ತೆ. ಎಲ್ಲರ ಮುಂದೆ ಶೋ ಅಪ್ ಕೊಡಬೇಕು ಅಂತ ಯಾರೂ ಇಷ್ಟಪಡಲ್ಲ. ನಮ್ಮ ಒಂದು ನಾನು ಇವ್ರನ್ನ ನಾನು ಅರ್ಥ ಮಾಡ್ಕೊಂಡಿರೋ ರೀತಿಲಿ ನಾನು ನಿಮಗೆ ಹೇಳ್ತಾ ಇರೋವಂಥದ್ದು. ಬಟ್ ತುಂಬಾ ಖುಷಿ ಆಗ್ತಿತ್ತು ಇವ್ರ ಜೊತೆಗೆ ಇದ್ದಿದ್ದು ಒಂದು 6 ದಿನ, 6ರಿಂದ ಒಂದು 8 ದಿನ ಅಂದ್ಕೊತೀನಿ. ಓಕೆ, 7 ಡೇಸ್ ಆ ಒಂದು 7 ಡೇಸಲ್ಲಿ ತುಂಬಾ ಖುಷಿಯಾಗಿತ್ತು ನನಗೆ. ಯಾರ್ದೋ ನೆನಪಾಗಲಿಲ್ಲ, ಫ್ಯಾಮಿಲಿದಾಗಿರ್ಬೋದು, ಹಸ್ಬೆಂಡ್ ನೆನಪು, ಯಾರ ನೆನಪಾಗಲಿಲ್ಲ. ತುಂಬಾ ಖುಷಿಯಾಗಿದ್ದೆ. ಒಂಥರ ಮದುವೆ ಆಗಿದ್ದೀನಿ ಅಂತಲೇ ನಾನು ಮರ್ತ್ಕೊಂಬಿಟ್ಟಿದ್ದೆ. ಅಷ್ಟು ಚೆನ್ನಾಗಿ ನನ್ನ ಜೊತೆಗೆ ಅಡ್ಜಸ್ಟ್ ಆಗಿದ್ದರು. ನಾನು ಕೂಡ ಅವ್ರ ಜೊತೆ ಅಷ್ಟೇ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದೆ. ಹೋಗಿ ಫಸ್ಟ್ನೇ ದಿನನೇ ಈ ಥರ ಇದ್ವಿ ಅಂತ ಅಂದರೆ, ಇನ್ನು ಸೆಕೆಂಡ್, ತರ್ಡ್, ಫೋರ್ತ್ ದಿನ ಯಾವ ಥರ ಇದ್ವಿ ಅಂತಂದು ನಿಮಗೆ ನೀವೇ ಅರ್ಥ ಮಾಡ್ಕೋಬೇಕು ಯಾವ ರೀತಿಯಾಗಿದ್ದೆ ಅಂತಂದು. ಸೊ ನೋಡಿದ್ರಲ್ಲ, ಸೊ ಇದಾಗಿತ್ತು ನನ್ನ ಒಂದು ಮುಂಬೈನ ಒಂದು ವ್ಲಾಗ್. ಯಾರಿಗೆಲ್ಲ ಈ ಒಂದು ವ್ಲಾಗ್ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೆ. ಎಲ್ಲರಿಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.